ಓಕೆ.
ಸಮಸ್ತ ಮಾಧ್ಯಮಗಳಿಗೂ ಹಾಗೂ ಪತ್ರಿಕಾ ಮಾಧ್ಯಮದವರಿಗೂ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳು. ಇವತ್ತು ವಿಷಯ ಏನಂತಂದ್ರೆ, ಅಲೆಮಾರಿ ಬುಡಗ ಜಂಗಮ ಸಮುದಾಯದ ನಮ್ಮ ಈರಣ್ಣ ರುದ್ರಾಕ್ಷಿ ಅಂತೇಳಿ, ದೇವದುರ್ಗ ಜಿಲ್ಲೆ ಯಾದಗಿರಿ, ಕ್ಷಮಿಸಿ, ಜಿಲ್ಲೆ ರಾಯಚೂರು. ಇವರು ಬಹಳ ಹಿರಿಯ ಕಲಾವಿದರು. ಅಂದ್ರೆ ಸುಮಾರು ಈ ಹಿಂದೆ ನಮಗೆ ನೆಲೆನೇ ಇರ್ತಿದ್ದಿಲ್ಲ. ಒಂದ್ ಕಡೆ ನಾವೆಲ್ಲೋ ಉಳ್ಕೊಳ್ಳಿಕ್ಕೆ ನೆಲೆನೇ ಇರ್ತಿದ್ದಿಲ್ಲ. ಅಂತ ಸಂದರ್ಭದಲ್ಲಿ ಹೌದಿ ಗುಡಾರಗಳನ್ನ ಹಾಕೊಂಡು ಊರೂರು ಭಿಕ್ಷಾಟನೆ ಮಾಡಿ, ಭಿಕ್ಷಾಟನೆ ಅಂದ್ರೆ ಯಾವ ಮೂಲಕ ಅಂದ್ರೆ ಹಗಲು ವೇಷ, ಬುರ್ರ ಕಥೆಗಳನ್ನು ಪ್ರದರ್ಶಿಸುವ ಮೂಲಕ ಭಿಕ್ಷಾಟನೆ ಮಾಡ್ಕೊಳ್ತಾ ಈ ದೇಶದ ನಾಡಿನ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸಿದಂತ ಮಾನ್ಯರಂದ್ರು ಕೂಡ ತಪ್ಪಾಗ್ಲಾರ್ದು. ಯಾಕಂತಂದ್ರೆ ಈಗ ಧಾರ್ಮಿಕ ಕ್ಷೇತ್ರದಲ್ಲಿ ಧಾರ್ಮಿಕ ಒಂದು ಸಂಸ್ಕೃತಿ ಉಳಿಸಲು ಎಷ್ಟೆಷ್ಟೋ ದೊಡ್ಡ ದೊಡ್ಡ ಪ್ರೋಗ್ರಾಮ್ಗಳು ಮಾಡ್ತಾರೆ, ಅವರಿಗೆ ಸನ್ಮಾನಗಳಾಗ್ತವೆ, ಪ್ರಶಸ್ತಿಗಳು ಸಿಗ್ತವೆ. ಆದ್ರೆ ಈ ಹಿಂದೆ ಆ ರೀತಿ ಯಾವುದೂ ಇರ್ಲಿಲ್ಲ. ಇವರು ಹಗಲು ವೇಷ ಮಾಡ್ಬೇಕಂತಂದ್ರೆ ಆ ಕಾಲಕ್ಕೆ ಬಣ್ಣ ಕೂಡ ಸಿಗ್ತಿದ್ದಿಲ್ಲ ಮುಖಕ್ಕೆ ಹಚ್ಕೊಳ್ಳಿಕ್ಕೆ. ಆ ಹಳ್ಳದಲ್ಲಿ ಸಿಗುವಂತ ಬಣ್ಣ ಬಣ್ಣದ ಕಲ್ಲುಗಳನ್ನು ತೆಗೆದುಕೊಂಡು ಬಂದು ಅದನ್ನ ಕಲ್ಲಿನ ಮೇಲೆ ತೇದು ಆ ಮುಖ ನೋಡ್ಕೊಳ್ಳಿಕ್ಕೆ ಕರಣಿ ಕೂಡ ಸಿಗ್ತಿರ್ಲಿಲ್ಲ. ಅಂತ ಸಂದರ್ಭದಲ್ಲಿ ಪರ್ಯಾಣ, ಮಣ್ಣಿನ ಪರ್ಯಾಣದಲ್ಲಿ ನೀರ್ ಹಾಕಿ ಅದರಲ್ಲಿ ಮುಖ ನೋಡ್ಕೊಂಡು ಆ ಬಣ್ಣ ಬಳ್ಕೊಂಡು ರಾಮ, ಲಕ್ಷ್ಮಣ, ಆಂಜನೇಯ, ಈ ರೀತಿ ಮಹಾಭಾರತ, ರಾಮಾಯಣ, ಈ ತರ ರಾಜ್ಯ ರಾಜರ ಕಾವ್ಯಗಳು, ಈ ತರ ಎಲ್ಲಾ ಚರಿತ್ರೆ, ಈ ದೇಶದ ಚರಿತ್ರೆಗಳನ್ನು ಸಾರುವಂತ ಕೆಲಸ ಮಾಡಿದವರು ನಮ್ಮ ಒಂದು ಸಮುದಾಯದ ಹಿರಿಯರಂದ್ರೆ ತಪ್ಪಾಗ್ಲಕ್ಕಿಲ್ಲ. ಅದಕ್ಕಾಗಿ ಇವತ್ತಿನ ದಿವಸದಲ್ಲಿ ಬೆಳಗ್ಗೆ ಎದ್ರುಗ್ಲೇ ನೋಡ್ತಿರ್ಬೇಕು ತಾವು ಎಲ್ಲಾರ. ಈ ಹಿಂದೆ ಇದ್ದ ಕೆಲವೊಂದು ವಯಸ್ಸಾದವರು ನೋಡಿರ್ತಾರೆ ಬಹಳ ಸಂತು. ಬೆಳಗ್ಗೆ ಎದ್ರುಕಲೆ ಸುಮಾರು ಒಂದು 101 ದೇವರ ಹೆಸರುಗಳನ್ನು ಹೇಳುತ್ತಾ, ಗಂಟೆ ಬಾರಿಸುತ್ತಾ, ಬಗಲಲ್ಲಿ ಒಂದು ಜೋಳಿಗೆ ಹಾಕೊಂಡು, ಕಾವಡಿ ಹಾಕೊಂಡು ಇರ್ತಾರೆ. ಬೆಳಿಗ್ಗೆ ಎದ್ರುಕಲೆ ಶಿವನಾಮ ಸ್ಮರಣೆ ಮಾಡಿಸಿ ಈ ರೈತರನ್ನ ಎಬ್ಸೋದಂದ್ರೆ ನಮ್ಮ ಅಲೆಮಾರಿ ಕಲಾವಿದ್ರೆ. ತದನಂತರ ರಾಮ ಲಕ್ಷ್ಮಣ ಯಾವ ರೀತಿ ಇರ್ತಿದ್ರು, ಇವರ ವಿಚಾರಗಳೇನು, ಅವರ ವಿಚಾರಗಳೇನು ಅಂತೇಳಿ ಸಾರಿ ಜಗತ್ತಿಗೆ ತಿಳಿಸಿದಂತವರು ನಮ್ಮ ಹಗಲುವೇಷ ಕಲಾವಿದರು. ಅಂತ ಒಂದು ಹಿರಿಯ ಕಲಾವಿದರು ನಮ್ಮ ಮಾಮರು. ಇವರು ಈಗಾಗಲೇ ವಯಸ್ಸಾಗಿದೆ. ಅವರು ಈಗಲಾದ್ರೂ ಕೂಡ ಆ ಒಂದು ಕಲೆಯನ್ನು ಮುಂದುವರ್ಸ್ಕೊಂಡು ಹೊಂಟಿದ್ದಾರೆ. ಅವ್ರದೇ ಆದಂತ ಒಂದು ಸಂಘಟನೆ ಇದೆ. ಅದಕ್ಕಾಗಿ ನಮ್ಮ ಉದ್ದೇಶ ಏನಂತಂದ್ರೆ, ಈ ಮುಂಬರುವ ದಿನಗಳಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ನವೆಂಬರ್ 1ಕ್ಕಾಗುತ್ತೆ. ಅದು ದಯಮಾಡಿ ಕಾಂಗ್ರೆಸ್ ಸರ್ಕಾರ ನಮ್ಮ ಮಾಮನವರಿಗೆ ರಾಯಚೂರು ಜಿಲ್ಲೆಯಿಂದ ಕೊಟ್ರೆ ಒಳ್ಳೇದು ಅನ್ನೋದು ನಮ್ಮ ಭಾವನೆ ವ್ಯಕ್ತಪಡಿಸ್ತೀವಿ. ನನ್ನ ಹೆಸರು ಮಾರುತಿ ಬುಡಗಜಂಗಮ ಸಿರ್ವಾಟಿ ಅಂತೇಳಿ, ಚಿತ್ತಾಪುರ ಬುಡಗಜಂಗಮ ಸಮಾಜದ ರಾಜ್ಯ ಉಪಾಧ್ಯಕ್ಷರು. ನಮಸ್ಕಾರ.
ವಂದನೆಗಳು. ನಾವು ಬುಡಗ ಜಂಗಮ ಕಲಾವಿದರು, ಹಗಲು ವೇಷ ಆಡಿಕಂತ ಬಂದಿದ್ದೀವಿ. ನಮ್ಮ ಅಪ್ಪನವರು, ನಮ್ಮ ತಾತನವ್ರಲಿದ್ದ ಅಲ್ಲಿದ್ದ ಮಾಡಿಕಂತ ಬಂದೀವಿ. ಆವಾಗ ಇವಾಗ ಸ್ವಲ್ಪ ಪರಿಸ್ಥಿತಿ ಊರು ಗೌಡ ಕುಲಕರ್ಣಿ ಇವಾಗ ಒಳ್ಳೇದಿದೆ. ಆ ಕಾಲದಲ್ಲಿ ಬಹಳ ತಿಪ್ಪಲೆ ಇತ್ತು ನಮ್ದು. ಒಂದು ಊರ್ಲಿದ್ದ ಒಂದು ಊರಿಗೆ ದನದಗಳ ಮೇಲೆ, ಕುದುರೆಗಳ ಮೇಲೆ ಸಬರಿನ ಏರ್ಕೊಂಡು ಹೋಗಿ ಅಲ್ಲಿ ಊರ್ ಮುಂದ ಹೊಲಗಳಲ್ಲಿ, ಗೌಡ್ರ ಹೊಲಗಳಲ್ಲಿ, ರೈತರ ಹೊಲಗಳಲ್ಲಿ ಊರ್ ಮುಂದೆ ಇಳಿದು ಏನಪ್ಪ ಅಲ್ಲಿ ಬಟ್ಟೆ ಗುಡಿಸಲುಗಳನ್ನ ಹಾಕೊಂಡು ಅಲ್ಲಿ ಟೆಂಟ್ ಅನ್ನು ಹಾಕೊಂಡ ಮೇಲೆ ಮತ್ತೆ ಗೌಡ ಕುಲಕರ್ಣಿ ಏನು ಊರ್ ರೈತರು ಸಾಂಬವರು ಕುಲಕರ್ಣಿ ಅವ್ರು ಏನಿರ್ತಾರೋ ಅವ್ರ ಬಳಿ ಕೇಳಿ ಪಾಠ ಮಾಡ್ತು ಅಂತ ಹೇಳಿ ಹೋಗಿ ಅವಾಗ ಎಷ್ಟಿತ್ತು, 3 ದಿವಸ ಪರ್ಮಿಷನ್ ಇತ್ತು ಆ ಕಾಲಕ್ಕ. 3 ದಿವಸ ಇದ್ದಿದ್ದು ಹೋಗಿ ಮತ್ತೆ ನಮ್ಗೆ ಆ ಪ್ರೀತಿಲಿದ್ದ ಮಾಡಿಕೊಂಡು ಕಲಾವಿದರಾದ ಒಳ್ಳೆಯವರಾದ ಅಂತೇಳಿ ವಾರಗಟ್ಲೆ 15 ದಿವಸಗಟ್ಲೆ ಒಂದೊಂದು ಊರೊಳಗ ಇದ್ದು ಅಲ್ಲಿ ಪಾಠ ಮಾಡ್ತಿದ್ವಿ. ಅಂದ್ರೆ ಪಾಠ ಅಂದ್ರೆ ನಾವು ರಾಮಾಂಜನೇಯ ಇರ್ಬೋದು, ಮತ್ತೆ ಜಟಾಸುರನ ಪಾಠ, ನರವೀರ ಪಾಠ, ಅರ್ಜುನ್ ಪಾಠ ಏನ್ರಿ, ಮತ್ತೆ ಬಾಲಭಸ್ಮಾಸುರಂದು, ಸತ್ಯ ಹರಿಶ್ಚಂದ್ರಂದು, ವೀರ ಸುಂದರ ಲಕ್ಷ್ಮಣಂದು ಏನ್ರಿ, ಮತ್ತೆ ಭಕ್ತ ಮಾರ್ಕಂಡೇಯಂದು, ಭಕ್ತ ಶ್ರೀಯಾಳಂದು, ಇಂಥ ಪಾಠಗಳು ಊರೊಳಗೆ ಅವಾಗ 30 30 ಪಾಠಗಳು ಮಾಡ್ತಿದ್ವಿ ಒಂದು ತಿಂಗಳಿಗಟ್ಲೆ. ಆವಾಗ ಮಾಡಿದ ಮೇಲೆ ಆ ಊರೊಳಗೆ ಗೌಡ ಕುಲಕರ್ಣಿ ಕೊಟ್ಟಂತ ರೊಕ್ಕ ಆಗ್ಲಿ, ಭತ್ತೆ, ದಾನ, ಅಕ್ಕಿ, ಬೇಳೆ, ಏನು ಜೋಳ ಕೊಡ್ತಿದ್ರು, ಅದ್ರಲ್ಲಿ ಉಪಜೀವನ ಹಾಕೊಂಡು ನಮ್ಮ ಹೆಣ್ಮಕ್ಳು ರಾತ್ರಿ ಬುರ್ರಕತೆ ಹೇಳ್ತಿದ್ರು. ಕತೆ ಹೇಳ್ಬೋದು ರಾತ್ರಿ. ರಾತ್ರಿ ಅಂದ್ರೆ ಬುರ್ರಕತೆ ಹೆಣ್ಮಕ್ಳು ಹೇಳ್ತಿದ್ರು. ಹೇಳಿದ್ರೆ ಅವಾಗ 5 ರೂಪಾಯಿ 2 ರೂಪಾಯಿಗೆ ಒಂದು ಕತೆ ಇತ್ತು, ಒಂದು ಬೆಳಗತ್ತಾನೆ ಆಡ್ಬೋದು. ಅವಾಗ 5 ಪೈಸೆ, 10 ಪೈಸೆ, 1 ಪೈಸೆ ಆಯುಧಗಳು ಬೀಳ್ತಿದ್ವು. ಆ ಬಿದ್ರೆ ಚಿಲ್ಲರ ತೆಗೆದ್ರೆ ಮುಂಜಾನೆ ಒಂದು 2 ರೂಪಾಯಿ ಆಗ್ಬೋದು. ಅಷ್ಟಾಗಿ ಅದ್ರ ಮೇಲೆ ಜೀವನ ಮಾಡಿಕೊಂಡು ಮಕ್ಕಳು ಮರುಗಳು ಎಲ್ಲ ತಿರ್ಕೊಂತ ತಿರ್ಕೊಂತ ದೇಶ ತಿರುಗಿ ಇತ್ತೀಚೆಗೆ ಒಂದೊಂದಲ್ಲಿ ಕಾಯಂ ಹಳ್ಳಿಗಳು ಮಾಡಿಕೊಂಡಿವಿ. ನಮ್ಮ ಹಳ್ಳಿಗಳು ಕಾಯಂ ನಮ್ಮ ತಾಲೂಕಿನಲ್ಲಿ ಅಂದ್ರೆ ನಮಗೊಂದು ನಮ್ಮ ಅಪ್ಪನವ್ರು ನಾಲ್ವರು, ನಾಲ್ವರಿಗೆ ಒಂದು 50 ಹಳ್ಳಿ ಇದೆ. 50 ಹಳ್ಳಿಗೆ ನಮ್ಮ ಅಪ್ಪನವ್ರು ನಾಲ್ವರು ಹಂಚಿಕೊಂಡ್ರೆ ನಮ್ಗೆ 12 ಹಳ್ಳಿ ಇದೆ. 12 ಹಳ್ಳಿ ಒಳಗೆ ನಾವು 5 ಮಂದಿ ಅಣ್ಣ ತಮ್ಮರು, ನಾಲ್ವರು ಇದೇ ವೃತ್ತಿನೇ ಮಾಡ್ತೀವಿ ಇವತ್ತಾದ್ರೂ. ಇವತ್ತಾದ್ರೂ ಇದೇ ವೃತ್ತಿ. ನಾವು ಹಗಲು ವೇಷ ಹಾಕೋದು. ಒಂದು ಊರು ಇವಾಗ ಅಂದ್ರೆ ಗುಡಿಸಲೇನೆ ಹೋಗೋದಿಲ್ಲ. ಹುಡುಗರು ಸಾಲಿ ಪಾಲಿ ಸಲುವಾಗಿ ಒಂದು ಊರು ದೇದ್ರ ಒಳಗೆ ಸೇರಿದ್ದೀವಿ, ಸೇರ್ಕೊಂಡಿವಿ. ಅಲ್ಲಿ ಗೌರ್ಮೆಂಟ್ ಜಾಗದಲ್ಲಿ ಇದ್ದೀವಿ. ಮತ್ತೆ ಇವಾಗ ಹಳ್ಳಿಗಳಿಗೆ ಹೋಗೋದು, ಅಲ್ಲಿ ಎಲ್ಲೇನೋ ಒಂದು ಮನೆ ಇರ್ಲಿ, ಗುಡಿ ಇರ್ಲಿ, ಚಾವಡಿ ಇರ್ಲಿ, ಅಲ್ಲಿದ್ದು ಒಂದು 15 ದಿವಸ ಪಾಠ ಮಾಡಿ ಒಂದು ತಿಂಗಳಿಗಟ್ಟಲೆ ಪಾಠ ಮಾಡ್ತಾರೆ. ಪಟ್ಟಿ ಎತ್ತಿಕೊಂಡು ಅವ್ರು ಕೊಟ್ಟದ್ದು ಗೌಡ ಕುಲಕರ್ಣಿ ಏನ್ ರೈತರು ಏನ್ ಕೊಟ್ಟದ್ದು ಅನ್ನ ಪ್ರಸಾದ ಅವ್ರಲಿದ್ದ ಜೀವನ ಇವತ್ತು ಈ ಕಾಲಕ್ಕೆ ಚೆನ್ನಾಗಿ ನಡೆದು. ಅಂದ್ರೆ ಮಾಧ್ಯಮಗಳವ ನೋಡೋರು, ಕಲೆಗೆ ನೋಡೋರು ಕಡಿಮೆ ಆಗ್ಯದ, ಕಲೆ ನೋಡೋರು ಕಡಿಮೆ ಆಗ್ಯದ. ಇದ್ದಾದ್ರನ್ನ ಒಂದು ಸ್ವಲ್ಪ ಹಳ್ಳಿ ಒಳಗ ಸ್ವಲ್ಪ ಮಾನ ಮರ್ಯಾದೆ ಕೊಟ್ಟು ನೋಡ್ತಾರ. ಒಂದು ಗೌಡ್ರ ಮನೇಲಿ ಆಡಿದಾಗ ಎಲ್ಲಾರು ಬಂದು ನೋಡ್ತಾರೆ. ಮನೆಗೆ ಒಂದು ಪಾಠ ಎರಡು ಪಾಠ ಮಾಡ್ಕೊಂಡು ಎಲ್ಲಾ ಮಹಾಭಾರತ, ರಾಮಾಯಣ, ಮತ್ತೆ ಇತಿಹಾಸ, ಪೌರಾಣಿಕ, ಸಾಮಾಜಿಕ ಎಲ್ಲಾ ಪಾಠಗಳನ್ನು ಕಲಾವನ್ನು ಮಾಡಿಕೊಂಡು ಆ ಎಲ್ಲಾ ಪಾಠದಲ್ಲಿ ಮಾಡ್ಕೊಂತ ಬಂದೀವಿ. ಇವತ್ತಾದ್ರೂ ಒಂದು ನಾಟಕ ಸ್ಟೇಜ್ ನಿಂದ್ರಿಸೋ ಶಕ್ತಿನ ಕಲಾವಿದರು, ಕಲಾದೇವತೆ ನಮಗೆ ಕೊಟ್ಟಿದ್ದೆ.
ನಿಮ್ಮ ಹೆಸರು?
ಈಗ ಕರ್ನಾಟಕ ಸರ್ಕಾರ, ರಾಜ್ಯ ಸರ್ಕಾರ ಕಟ್ಟಕಡೆಯಲ್ಲಿರ್ತಕ್ಕಂಥ ಸಮುದಾಯಗಳನ್ನ, ಸಮುದಾಯ ಕಲೆಗಳನ್ನ ಗುರುತಿಸಿ ಕಲಾವಿದರಿಗೆ ಪ್ರೋತ್ಸಾಹ ನೀಡಿ, ಅವರಿಗೆ ಒಳ್ಳೆಯ ರೀತಿಯ ದೊಡ್ಡ ದೊಡ್ಡ ಪ್ರಶಸ್ತಿಗಳನ್ನು ನೀಡಿ ಈ ಕಲೆಯನ್ನು ಉಳಿಸುವ ಕರ್ತವ್ಯ ರಾಜ್ಯ ಸರ್ಕಾರಗಳ ಆಗಿರ್ತಕ್ಕಂಥದ್ದು. ಇವತ್ತು ಈರಣ್ಣ ರುದ್ರಾಕ್ಷಿ ಅವರು ಇಡೀ ಈ ರಾಜ್ಯ ಅಲ್ಲದೆ ಈ ದೇಶ ತುಂಬಾ ಎಲ್ಲ ಸುಮಾರು ಐದಾರು ರಾಜ್ಯಗಳಲ್ಲಿ ತಮ್ಮ ಹಗಲುವೇಷ ಕಲೆಯನ್ನು ಪ್ರದರ್ಶಿಸಿ ಸುಮಾರು ಈ ದೇಶದ ಮೂಲ ಸಂಸ್ಕೃತಿ ಆಗಿರ್ತಕ್ಕಂಥ ಇವತ್ತೇನು ನಮ್ಮ ದೇಶದಲ್ಲಿ ಬೇರೆ ಪ್ರಪಂಚ ದೇಶಗಳು ಏನೇನೋ ಕಲ್ಚರ್ ಯಾವ್ದಾದ್ರು ಇದ್ರೆ ಇದು ನಮ್ಮ ಭಾರತ ದೇಶಕ್ಕೆ ಸಲ್ತದ. ಅಂತ ಕಲ್ಚರ್, ಅಂತ ಸಂಸ್ಕೃತಿ ಇರ್ತಕ್ಕಂಥ ನಮ್ಮ ಕಟ್ಟಕಡೆ ಅಲೆಮಾರಿ ಬೇಡ ಬುಡಗಿನ ಸಮುದಾಯದ ಹಗಲುವೇಷ ಕಲೆ ದೊಡ್ಡ ಇವತ್ತು ಎಲ್ಲಾ ಕಲೆಗಳಿಗೆ ಮಾದರಿ ಅಂತ ಹೇಳ್ತಾರೆ. ಇವತ್ತು ಸಿನಿಮಾಗಳಾಗಿರ್ಬೋದು, ಮತ್ತೆ ಏನಪ್ಪ ಅಂದ್ರೆ ಧಾರಾವಾಹಿಗಳಾಗಿರ್ಬೋದು, ಇವತ್ತು ನಾಟಕಗಳಾಗಿರ್ಬೋದು, ಬಯಲಾಟಗಳಾಗಿರ್ಬೋದು, ಇವೇನು ಬೆಳಕಿಗೆ ಬರೋದ ಕಾರಣ ಅಂದ್ರೆ ಇವತ್ತು ಹಗಲುವೇಷ. ಇವತ್ತು ಹಗಲುವೇಷ ಸುಮಾರು ಈ ಭೂಮಿ ಹುಟ್ಟಿದಾಗಿಂದ ಇವತ್ತು ಈ ದೇಶದಲ್ಲಿ ಬೆಳಕಂತ ಬಂದಿದೆ. ಬಟ್ ಆ ಹಗಲುವೇಷ ಪ್ರದರ್ಶನ ಮಾಡುವ ಆ ಕಲಾವಿದರು ಮಾತ್ರ ಇವತ್ತು ಕಟ್ಟ ಕಡೆಯ ಬಟ್ಟೆ ಗುಡಿಸಲಲ್ಲಿ ಭಿಕ್ಷೆ ಬೇಡ್ತಾ ಜೀವನ ನಡೆಸ್ತಾ ಇದ್ದಾರೆ. ಇವತ್ತು ಈರಣ್ಣ ರುದ್ರಾಕ್ಷಿ ಅವರು ಸುಮಾರು ರಾಮಾಯಣ, ಮಹಾಭಾರತ, ಪೌರಾಣಿಕ ಮತ್ತು ಸಾಮಾಜಿಕ ಪುರುಷ ಇತಿಹಾಸದ ರಾಜ್ಯರ ಜೀವನ ಚರಿತ್ರೆಗಳನ್ನು, ಕಲೆಯನ್ನು ಆಯ್ಕೊಂಡು ಇವತ್ತು ಬೀದಿಗಳಲ್ಲಿ, ಹಳ್ಳಿಗಳಲ್ಲಿ ಮತ್ತು ಎಲ್ಲಾ ಮನೆ ರೈತರ ಮನೆಗಳ ಮುಂದೆ, ಗೌಡರ ಮತ್ತು ಪೊಲೀಸ್ ಗೌಡರು, ಮಾಲಿಗೌಡರು ಮತ್ತು ತಳವಾರು, ಇವೆಲ್ಲ ಅವ್ರದ್ದು ದೊಡ್ಡ ದೊಡ್ಡ ಗೌಡರ ಮನೆಗಳ ಮುಂದೆ ತಮ್ಮ ಕಲೆಯನ್ನು ಸುಮಾರು ಒಂದು ಪ್ರಾರಂಭ ಆದ್ರೆ 3 ತಾಸು 4 ತಾಸುವರೆಗೆ ಒಂದು ಕಲೆಯನ್ನು ಪ್ರದರ್ಶನ ಮಾಡಿ, ಇಂಥ ಕಲೆಗಳನ್ನ ಒಂದೇ ದಿನಕ್ಕೆ ಒಂದು ಕಲೆ, ಒಂದು ನಾಟಕ ಆದ್ರೆ ಸುಮಾರು ಒಂದು ಊರಲ್ಲಿ ಒಂದು ಹತ್ತಾರು ನಾಟಕಗಳನ್ನ ಆಡಿ ಮತ್ತು ಅವರು ಕೊಟ್ಟಿರ್ತಕ್ಕಂಥ ದಾನ ದೌಷ್ಯ ಭಕ್ತ ಹಣವನ್ನ ಅಂತದ್ರಲ್ಲಿ ಜೀವನ ನಡೆಸುತ್ತಾ ತನ್ನ ಮಕ್ಕಳು, ತನ್ನ ಫ್ಯಾಮಿಲಿ, ಇಡೀ ಸಮುದಾಯವನ್ನ ಬದುಸುವ ಕೆಲಸ ಇವತ್ತು ಈರಣ್ಣ ರುದ್ರಾಕ್ಷಿ ಅವರು ಈ ನಾಡಿಗೆ ಮಾಡಿದ್ದಾರೆ. ಈ ದೇಶದ ಮೂಲ ಸಂಸ್ಕೃತಿಯನ್ನು ಉಳಿಸಿಕೊಂಡು ಬಂದರೆ ಸುಮಾರು 60 ವರ್ಷ, 66 ವರ್ಷಗಳಾಯ್ತು ಅವ್ರ ವಯಸ್ಸಾಗಿ. ಬಟ್ ಇವತ್ತು ರಾಜ್ಯೋತ್ಸವ ಪ್ರಶಸ್ತಿಗೆ ಸುಮಾರು ವರ್ಷಗಳಿಂದ, 10 ವರ್ಷಗಳಿಂದ ಪ್ರಶಸ್ತಿಗೆ ಅರ್ಜಿ ಸಲ್ಲಿಸ್ತಾ ಇದ್ದಾರೆ. ನಿಜವಾದ ಕಲಾವಿದರನ್ನ ಗುರುತಿಸ್ತಾ ಇಲ್ಲ ಇವತ್ತು ರಾಜ್ಯ ಸರ್ಕಾರ. ಯಾರ್ಯಾರಿಗೋ ಯಾಮಾರಿ ಎಂಥದ್ದವ್ರಿಗೆ ಪ್ರಶಸ್ತಿಗಳನ್ನು ನೀಡಿ ಆ ಕಲೆಗೆ ಬೆಲೆನೇ ಕೊಡ್ತಾ ಇಲ್ಲ ಇವತ್ತು. ನಿಜವಾದ ಕಲಾವಿದರಿಗೆ ಗುರುತಿಸಿ ಇವತ್ತು ರಾಜ್ಯ ಸರ್ಕಾರ ಇವರಿಗೆ ಒಳ್ಳೆ ಪ್ರಶಸ್ತಿ ನೀಡಿ ಇಂಥ ಕಲೆಯನ್ನ ಪ್ರೋತ್ಸಾಹಿಸಬೇಕಂತ ಈ ಮೂಲಕ ನಾನು ಆಗ್ರಹಿಸುತ್ತಾ, ಇವತ್ತು ಈರಣ್ಣ ರುದ್ರಾಕ್ಷಿ ಅವರು ಸುಮಾರು ತಮ್ಮ ಕಲೆಯಿಂದ ಇಡೀ ಸಮುದಾಯವನ್ನೇ ಬದಲಾವಣೆ ಮಾಡಿದ್ದಾರೆ. ಸಮುದಾಯದಲ್ಲಿರ್ತಕ್ಕಂಥ ಅನಿಷ್ಟ ಪದ್ಧತಿಗಳನ್ನ, ಮೂಢನಂಬಿಕೆಗಳನ್ನ ಒಡೆದೋಡಿಸಿದ್ದಾರೆ. ಇವತ್ತು ಶಿಕ್ಷಣಕ್ಕೆ ಬಹಳ ಒತ್ತನ್ನು ಕೊಟ್ಟು ತನ್ನ ಮಕ್ಕಳಿಗೆ ಕೂಡ ಇವತ್ತು ಮಕ್ಕಳಿಗೆ ಒಳ್ಳೆ ರೀತಿಯಲ್ಲಿ ಉದ್ಯೋಗನ, ಒಳ್ಳೆ ಶಿಕ್ಷಣ ಕೊಡ್ತಾ ಇದ್ರು ಇವತ್ತು ಸರ್ಕಾರದಿಂದ. ಇಂಥ ಮಾರ್ಗದರ್ಶಕ ಕಲಾವಿದರಿಗೆ ಈ ಸರ್ಕಾರ ಗುರುತಿಸಿ ರಾಜ್ಯೋತ್ಸವ ಪ್ರಶಸ್ತಿ ನೀಡಲಂತೆ ನಾನು ಈ ಮೂಲಕ ನಾನು ಕರ್ನಾಟಕ ಸರ್ಕಾರಕ್ಕೆ ಮನವಿ ಮಾಡಿಕೊಳ್ತಾ ಇದ್ದೀನಿ. ಶಿವರಾಜ ರುದ್ರಾಕ್ಷಿ, ಅಲೆಮಾರಿ ಬೇಡ ಸಮಾಜ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ವಾಯ್ಸ್ ಆಫ್ ಚಿತ್ತಾಪುರ ಸುದ್ದಿ ವಾಹಿನಿಯನ್ನು ಸಬ್ಸ್ಕ್ರೈಬ್, ಲೈಕ್ ಮತ್ತು ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಲು ಮರೆಯದಿರಿ.